ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು ಈ ಕ್ಷಣ ನಿನ್ನ ಬೇಡಿಕೆ ನನ್ನ ಮುಂದೆ ಹೇಳುತ್ತಾ ಇದರಲ್ಲಿ ಒಂದು ನಾಣ್ಯವನ್ನು ಮುಟ್ಟಿ ಈಡೇರುತ್ತೋ ಇಲ್ಲವೋ ಅಂತ ನಾನು ಹೇಳುತ್ತೀನಿ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೋಸ್ಕರ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಮ್ಮ ಮನಸ್ಸಿನಲ್ಲಿ ಇರುವಂತ ಭಾವನೆಗಳು ಅಥವಾ ಬೇಡಿಕೆಗಳು ಅಥವಾ ಇನ್ನೇನಾದ್ರೂ ಸಮಸ್ಯೆಗಳು ಇದ್ರೂ ಕೂಡ ಇವತ್ತು ಸಾಯಿಯಪ್ಪ ಮುಂದೆ ನಾವೆಲ್ಲರೂ ಕೂಡ ಹೇಳ್ಕೊಳ್ಳೋಣ. ಆದ್ರೆ ಸಾಯಿಯಪ್ಪ ಮುಂದೆ ನಾವು ಬೇಡ್ಕೊಳ್ಳೋ ಮುಂಚೆ ಮೊದಲು ನಾವು ಸಾಯಿಯಪ್ಪ ಹೇಳಿರೋ ಮಾತು ಕೇಳೋಣ. ಮಗು, ನಿನ್ನ ಮನಸ್ಸಿನಲ್ಲಿ ಇರುವಂತ ನೋವು ನನಗೆ ಗೊತ್ತು. ಮೊದಲು ನಿಮ್ಮ ಬೇಡಿಕೆ ಈಡೇರಬೇಕು ಅಂದ್ರೆ ತಕ್ಷಣ ಈ Sai ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಟು ನಾನು ಹೇಳ್ದಂಗೆ ಈ ಎರಡು ನಾಣ್ಯಗಳಲ್ಲಿ ನಿಮ್ಮ ಮನಸ್ಸಿಗೆ ಯಾವುದು ತಗೋಬೇಕು ಅಂತ ಅನಿಸುತ್ತೋ ಅದನ್ನ ತಗೊಳ್ಳಿ. ಆಮೇಲೆ ನಿನ್ನ ಜೀವನ ಯಾವ ರೀತಿ ಇರುತ್ತೆ, ಯಾವ ರೀತಿ ನಿನ್ನ ಜೀವನ ಬದಲಾವಣೆ ಆಗುತ್ತೆ ಅನ್ನೋದು ನಾನು ಹೇಳುತ್ತೀನಿ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ಹೇಳಕ್ಕೆ ಎರಡು ಕಾಯಿನ್ಗಳು ತಂದಿದ್ದಾರೆ. ಈ ಎರಡರಲ್ಲಿ ನಿಮ್ಗೆ ನಿಮ್ಮ ಮನಸ್ಸಿಗೆ ಯಾವ್ದು ತಗೋಬೇಕು ಅಂತ ಅನಿಸುತ್ತೋ ಎಲ್ಲರೂ ಕೂಡ ಒಂದು ತಗೊಂಡು ಸಾಯಿಯಪ್ಪ ಮಾತು ಕೇಳಿ ಫ್ರೆಂಡ್ಸ್. ಈಗ ಸಾಯಿಯಪ್ಪ ಯಾರು 1 ರೂಪಾಯಿನ ತಗೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ಸಾಯಿಯಪ್ಪ ಕೊಡ್ತಿರುವಂತ ಸಂದೇಶವನ್ನು ಈಗ ಕೇಳೋಣ. ಮಗು, ನೀನು ನನ್ನ ಮೇಲೆ ಪೂರ್ತಿ ನಂಬಿಕೆ ಇಟ್ಟು ಇವತ್ತು ನಿನಗೋಸ್ಕರ ನಿನ್ನ ಬೇಡಿಕೆ ಈಡೇರಬೇಕು ಅಂತ ಈ 1 ರೂಪಾಯಿನ ತಗೊಂಡಿದೀಯ. ನಿಮ್ಮ ಮನೆಯಲ್ಲಿ ಏನ್ ತೊಂದರೆಗಳು, ಏನ್ ಕಷ್ಟಗಳು ನಡೀತಾ ಇದೆ ಅಂತ ನನಗೆ ಗೊತ್ತು. ಮಗು, ನಿನಗಿರುವಂತ ಆರ್ಥಿಕ ಸಮಸ್ಯೆಗಳು ಬೇಗನೆ ದೂರ ಆಗುತ್ತದೆ. ಮಗು, ನಿನಗಿರುವಂತ ಉದ್ಯೋಗ ಸಮಸ್ಯೆ ನಿನಗೆ ಹೆಚ್ಚಾಗಿ ಕಾಣಿಸುತ್ತದೆ. ನೀನು ಏನು ಚಿಂತೆ ಮಾಡಬೇಡಿ. ಈ Sai ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಟು ಇವತ್ತು ನಾನು ಹೇಳ್ದಂಗೆ ಮಾಡಿ. ನಾಳೆ ಗುರುವಾರ ದಿನ ನೀನು 1 ರೂಪಾಯಿ ನಿನ್ನ ಕೈಗೆ ತಗೊಂಡು ನಿಮ್ಮ ಮನೆಯಲ್ಲಿ ಒಂದು ಮುಡುಪು ಕಟ್ಟಿಕೊಂಡು ಮನಸ್ಸಿನಲ್ಲಿ ಇರುವಂತ ಬೇಡಿಕೆನ ಹೇಳ್ಕೊಂತ ನೀನು ಪೂಜೆ ಮಾಡು. ನಿನ್ನ ಮನಸ್ಸಿಗೆ ತುಂಬಾ ಪ್ರಶಾಂತತೆ ಸಿಗುತ್ತೆ. ಆಮೇಲೆ ನೀನು ಮಾಡಿರೋ ಅಂತ ಪೂಜೆಗೆ ಫಲ ಸಿಗಬೇಕು ಅಂದ್ರೆ ಮೊದಲು ಈ Sai ಹೇಳ್ದಂಗೆ ಮಾಡು. ನಾಳೆ ಗುರುವಾರ ದಿನ ಸಂಜೆ ಸಮಯ ಅಥವಾ ಬೆಳಗಿನ ಜಾವ ಎದ್ದಿದ ತಕ್ಷಣ ಈ ಪೂಜೆನ ಮಾಡಿ. ಮನಸ್ಸಿಗೆ ಪ್ರಶಾಂತತೆ ಅನ್ನೋದು ಸಿಗಬೇಕು. ನನಗಿರುವಂಥ ನೋವು ಖಂಡಿತ ನನ್ನಿಂದ ದೂರ ಆಗುತ್ತೆ. ನನ್ನ ಸಾಯಿಯಪ್ಪ ನನಗೆ ಏನು ತೊಂದರೆ ಕೊಡಲ್ಲ. ಈಗಿರೋ ಕಷ್ಟಗಳು ತಾತ್ಕಾಲಿಕವಾಗಿ ಇರುತ್ತೆ, ನನ್ನಿಂದ ದೂರ ಆಗುತ್ತೆ ಅಂತ ಪೂರ್ತಿ ನಂಬಿಕೆ ಇಟ್ಟು ಈ ಪ್ರಯತ್ನ ಮಾಡು. ಮಗು, ನಾಳೆ ಬೆಳಿಗ್ಗೆ ಎದ್ದಿದ ತಕ್ಷಣ ನೀನು ನನ್ನನ್ನ ಯಾವ ರೀತಿ ಆರಾಧನೆ ಮಾಡುತ್ತೀಯೋ ಅದೇ ರೀತಿಯಲ್ಲಿ ನೀನು ಆರಾಧನೆ ಮಾಡು. ನಂತರ ಒಂದು ಮುಡುಪು, 1 ರೂಪಾಯಿ ಮುಡುಪು ಕಟ್ಟಿಕೊಂಡು ನನ್ನ ಪಾದಗಳ ಮುಂದೆ ಇಟ್ಟು ನೀನು ಪೂಜೆ ಮಾಡು. ನಿರಂತರವಾಗಿ ಕೃಷಿ ಪಟ್ಟು ನೀನು ಏನ್ ಕಷ್ಟಪಟ್ಟು ನಿನ್ನ ಕೆಲಸದಲ್ಲಿ ಏನ್ ನೋವುಗಳು ಅನುಭವಿಸ್ತಿದೀಯೋ ಅದೆಲ್ಲ ಕೂಡ ನಾನು ದೂರ ಮಾಡುತ್ತೀನಿ. ಕಷ್ಟಪಟ್ಟು ದುಡಿದಿರೋ ಅಂತಕ್ಕೆ ನಾನು ಬೆಲೆ ಕೊಡ್ತೀನಿ. ಮಗು, ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ಈ 1 ರೂಪಾಯಿ ತಗೊಂಡಿದೀಯ, ಖಂಡಿತ ನಿನಗಿರುವಂತ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತದೆ. ನಿನ್ನ ಅನಾರೋಗ್ಯ ಸಮಸ್ಯೆಗಳು ಕೂಡ ನಾನು ದೂರ ಮಾಡುತ್ತೀನಿ. ನಿನ್ನ ಕೈಯಲ್ಲಿ ಏನು ಆಗುತ್ತಿಲ್ಲ ಅಂತ ನೀನು ಚಿಂತೆ ಮಾಡುತ್ತಿದ್ದೀಯೋ ಅದೆಲ್ಲ ಕೂಡ ನಿಮ್ಮಿಂದ ಆಗೋ ತರ ನಾನು ಮಾಡುತ್ತೀನಿ. ಮೊದಲು ನೀನು ನಾಳೆ ಸಾಯಂಕಾಲ ಒಳಗೆ ಈ ಕೆಲಸವನ್ನು ಮಾಡಿ ನನ್ನ ಮುಂದೆ, ನನ್ನ ಪಾದಗಳ ಮುಂದೆ ದೀಪ ಹಚ್ಚಿ ಈ Sai ನಾಮ ಸ್ಮರಣೆ ಮಾಡುತ್ತಾ ಇರಿ. Sai ಸಚ್ಚರಿತ್ರವನ್ನು ಓದಿ, Sai ನಾಮಗಳನ್ನು ಓದಿ, ಯಾವಾಗ್ಲೂ ಅನುನಿತ್ಯ Sai ಆರಾಧನೆ ಮಾಡುತ್ತಾ ಇರಿ. ನಾಳೆ ನಿನ್ನ ಕೆಲಸ ಆಗಬೇಕು ಅಥವಾ ನಿಮ್ಮ ಬೇಡಿಕೆ ಈಡೇರಬೇಕು ಅಂದ್ರೆ ಈ ಕೆಲಸವನ್ನು ತಪ್ಪದೇ ಮಾಡಬೇಕು. ಮಗು, ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡೋ ಪ್ರಯತ್ನ ಮಾಡು. ನಾಳೆ ನಿನ್ನ ಸಾಯಿನೇ ನಿನ್ನ ಕಣ್ಣ ಮುಂದಕ್ಕೆ ಬರ್ತಾರೆ. ನಿನಗಿರುವಂತ ನೋವನ್ನ ನಿನ್ನ Sai ಕೈಗೆ ಕೊಡಬಹುದು. ಮಗು, ನೀನು ನನಗೋಸ್ಕರ ಹುಡುಕೊಂಡು ನನ್ನ ಮಂದಿರಕ್ಕೆ ಬರೋ ಅವಶ್ಯಕತೆನೇ ಇಲ್ಲ. ನಿನಗೋಸ್ಕರ ನಾನೇ ಬರ್ತೀನಿ. ನಿನ್ನ ಕೈಯಲ್ಲಿ ಎಲ್ಲ ಒಳ್ಳೆಯ ಕೆಲಸಗಳನ್ನ ಮಾಡಿಸ್ತೀನಿ. ಇವತ್ತು ಏನಾಗುತ್ತಿಲ್ಲ ಅಂತ ಚಿಂತೆ ಮಾಡುತ್ತಾ ಅಳುತ್ತಿದ್ದೀಯೋ ಅದೆಲ್ಲ ಕೂಡ ನಾನು ಪರಿಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ಒಳ್ಳೆಯ ಕೆಲಸಗಳು ನಿಮ್ಮ ಕೈಯಿಂದ ಮಾಡಿಸ್ತೀನಿ ಅಂತ ಸಾಯಿಯಪ್ಪ ಎಲ್ಲರಿಗೂ ಯಾರ್ಯಾರು 1 ರೂಪಾಯಿ ತಗೊಂಡಿದ್ದಾರೋ ಅವರಿಗೆ ಈ ಸಂಕೇತವನ್ನು ಹೇಳಿದ್ದಾರೆ. ಮೊದಲು ಸಾಯಿಯಪ್ಪ ಹೇಳ್ದಂಗೆ ಎಲ್ಲರೂ ಪ್ರಯತ್ನ ಮಾಡೋಣ. ನಾಳೆ ಗುರುವಾರ ದಿನ ಎಲ್ಲರೂ 1 ರೂಪಾಯಿ ಮುಡುಪು ಕಟ್ಕೊಂಡು ನಾಳೆ ಒಳ್ಳೆಯ ಕೆಲಸಗಳು ಮಾಡುತ್ತಾ, Sai ಆರಾಧನೆ ಮಾಡುತ್ತಾ, Sai ಸಚ್ಚರಿತ್ರನ ಓದುತ್ತಾ, Sai ನಾಮಗಳು ಓದುತ್ತಾ, ನಾಳೆ ಸಾಯಿಯಪ್ಪ ಹೇಳ್ದಂಗೆ Sai ಸೂಚನೆಗಳು ಆಚರಿಸುತ್ತಾ ಇದ್ರೆ ಖಂಡಿತ ನಾವು ಸಾಯಿಯಪ್ಪ ಹೇಳ್ದಂಗೆ ಅದು ನಡೆಯುತ್ತೆ. ನಮ್ಮ ಜೀವನದಲ್ಲಿ ಇರುವಂತ ಕಷ್ಟಗಳು ದೂರ ಆಗೋಕ್ಕೆ ಸಾಯಿಯಪ್ಪ ಒಂದು ದಾರಿ ಕೊಡ್ತಾರೆ. ಮತ್ತೆ ಯಾರ್ಯಾರು 2 ರೂಪಾಯಿ ತಗೊಂಡಿದ್ದಾರೋ ಅವರಿಗೆ ಸಾಯಿಯಪ್ಪ ಕೊಡ್ತಿರುವಂತ ಸೂಚನೆಗಳು. ಮಗು, ನಿಮ್ಮ ಮನಸ್ಸಿನಲ್ಲಿ ಒಂದು ನೋವಿದೆ, ಅದು ಯಾವಾಗ್ಲೂ ನಿನ್ನಿಂದ ದೂರ ಆಗಲ್ಲ. ಎಷ್ಟೊಂದು ವರ್ಷಗಟ್ಲೆ ನಾನು ಈ ನೋವನ್ನ ಅನುಭವಿಸ್ತಾ ಇದ್ದೀನಿ ಸಾಯಿಯಪ್ಪ. ಪ್ರತಿ ವಾರ ನಾನು ನಿನ್ನ ಮಂದಿರಕ್ಕೆ ಬರ್ತೀನಿ, ಪ್ರತಿ ವಾರ ನಿನ್ನ ಆರಾಧನೆ ಮಾಡುತ್ತೀನಿ, ಆದ್ರೂ ಕೂಡ ನನ್ನ ಕಷ್ಟಗಳು ದೂರ ಆಗಿಲ್ಲ. ಇವತ್ತು ನಾನು 2 ರೂಪಾಯಿ ತಗೊಂಡಿದ್ದೀನಿ, ಯಾಕಂದ್ರೆ ನನಗೆ ಹಣದ ಸಮಸ್ಯೆ ಇದೆ. ಅದು ಯಾವ ರೀತಿ ದೂರ ಮಾಡುತ್ತೀರೋ ನಿಮ್ಮಿಷ್ಟ, ನಿಮ್ಮ ಕೈಗೆ ಬಿಟ್ಟಿದ್ದೀನಿ ಅಂತ ನನ್ನ ಮಗು ಅಳ್ತಾ ಇದೆ. ಮಗು, ಆ ವಿಷಯದಲ್ಲಿ ನೀನೇನು ಎದುರ್ಕೋಬೇಡ. ಹಣದ ಸಮಸ್ಯೆ ನಿನಗೆ ಇವತ್ತು ಇರ್ಬೋದು, ಆದ್ರೆ ನಾಳೆ ಇರಲ್ಲ. ಯಾಕಂದ್ರೆ ಈ ಗುರುವಾರ ನಿನಗೆ ಒಂದು ಶುಭವಾರ್ತೆ ನಾನು ಕೊಡ್ತಾ ಇದ್ದೀನಿ. ನಿನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ತುಂಬಾ ವರ್ಷಗಟ್ಲೆ, ತುಂಬಾ ತಿಂಗಳಿಂದ ನೀನು ಕಾಯ್ತಾ ಇರುವಂತ ಈ ಬೇಡಿಕೆ ಈಡೇರುತ್ತೆ ಮಗು. ನೀನೇನು ಚಿಂತೆ ಮಾಡಬೇಡ. ಈ Sai ಮೇಲೆ ಪೂರ್ತಿ ನಂಬಿಕೆ ಇಟ್ಟು ಈ ಮಾತು ಕೇಳಿ. ಇವತ್ತು ನೀನು 2 ರೂಪಾಯಿ ತಗೊಂಡಿದೀಯ ಅಂದ್ರೆ ನಿನ್ನಲ್ಲಿ ಶ್ರದ್ಧೆ ಸಬೂರಿ ಇದೆ. ನಿನ್ನ ಜೀವನ ತುಂಬಾ ಸಂತೋಷವಾಗಿ ಇರುತ್ತದೆ. ನೀನು ತಾಳ್ಮೆದಿಂದ ನಾನು ಹೇಳ್ದಂಗೆ ಮಾಡಿ ಮಗು. ನಾಳೆ ಗುರುವಾರ ದಿನ 2 ರೂಪಾಯಿ ನೀನು ಮುಡುಪು ಕಟ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇರುವಂತ ನೋವನ್ನ ಹೇಳ್ಕೊಂತ Sai ನಾಮಸ್ಮರಣೆ ಮಾಡಿ ಸಾಕು. ಖಂಡಿತ ನಿನಗೆ ಒಂದು ದಾರಿ ಸಿಗುತ್ತೆ. ನೀನು ಕಟ್ಟಿರೋ ಅಂತ ಮುಡುಪು ತಂದು ನನ್ನ ಮಂದಿರಕ್ಕೆ ಹುಂಡಿಯಲ್ಲಿ ಹಾಕಿ, ಅಥವಾ ನಿನಗೆ ಯಾರಿಗಾದ್ರೂ ದಾನ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಅನ್ಸಿದ್ರೆ ಖಂಡಿತ ಅದನ್ನ ದಾನ ಮಾಡಿ. ಯಾರಾದ್ರೂ ಕಷ್ಟದಲ್ಲಿದ್ರೆ ಅವ್ರಿಗೆ ಸಹಾಯ ಮಾಡಕ್ಕೆ ಪ್ರಯತ್ನ ಮಾಡಿ. ಮಗು, ನೀನು ಕೇಳಿರೋ ಅಂತ ಬೇಡಿಕೆ ಅತಿ ಶೀಘ್ರವಾಗಿ ನಿನ್ನ ಮುಂದಕ್ಕೆ ಬರುತ್ತೆ ಅಂತ ಸಾಯಿಯಪ್ಪ ಇವತ್ತು ಯಾರ್ಯಾರು 2 ರೂಪಾಯಿ ತಗೊಂಡಿದ್ದಾರೋ ಅವರ ಜೀವನದಲ್ಲಿ ಬರುವಂತ ಸಂತೋಷವನ್ನು ಹೇಳಿದ್ದಾರೆ. ಎಲ್ಲರೂ ಕೂಡ ನಾಳೆ ಗುರುವಾರ ದಿನ ತಪ್ಪದೆ ಸಾಯಿಯಪ್ಪ ಹೇಳ್ದಂಗೆ ಪ್ರಯತ್ನಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಕೂಡ ಶ್ರದ್ಧೆ ಸಬೂರಿ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.